ನಮಸ್ತೆ, ನಾನಿವತ್ತು ಕರದಂಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಕರ್ದಂಟಿಗೆ ನಾನಿಲ್ಲಿ ಒಂದೂವರೆ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಒಂದು ಇಪ್ಪತ್ತೈದು ಗ್ರಾಮ್ ದ್ರಾಕ್ಷಿ ಇಟ್ಕೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ ಗೋಡಂಬಿ ಇಟ್ಕೊಂಡಿದ್ದೀನಿ, ಇಪ್ ಒಂದು ನೂರು ಗ್ರಾಮಷ್ಟು ಖರ್ಜೂರನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದರದ್ದು ಸೀಟ್ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ಒಂದು ನಾಲ್ಕು ಏಲಕ್ಕಿ ಮತ್ತು ಎರಡು ಸ್ಪೂನ್ ಗಸಗಸೆಯಲ್ಲಿ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳಿಷ್ಟೇ. ನೀವು ಇದಕ್ಕೆ ಬೇಕಂತಂದರೆ ಇನ್ನೂ ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸ್ಕೋಬೋದು. ನಾನಿಲ್ಲಿ ಯಾವುದೂ ಹುರ್ಕೊಳ್ಳೋದಿಲ್ಲ, ಬರೀ ಗಸಗಸೆ ಅಷ್ಟೇ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ದಪ್ಪ ತಳ ಇರೋ ಪಾತ್ರೆನೂ ಇಲ್ಲಿ ಬಳಸ್ಕೊಂಡಿದ್ದೀನಿ. ಸೊ ತೆಳುವಿದ್ರೆ ಅದು ತಳ ಹತ್ತುತ್ತೆ ಅನ್ನೋ ಉದ್ದೇಶದಿಂದ ನಾನು ಬೆಲ್ಲನ ಕರಗಿಸಿಟ್ಕೊಂಡಿದ್ದೆ. ಸೊ ಅದನ್ನ ಫಿಲ್ಟ್ರ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು, ಕಲ್ಲು ಅಥವಾ ಸಣ್ಣ ಸಣ್ಣ ಕಡ್ಡಿಗಳಿರುತ್ತೆ, ಅದು ಸ್ವೀಟ್ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲನ ನೀರು ಹಾಕಿ ಕರಗಿಸಿಟ್ಕೊಂಡಿದ್ದೆ. ಅದು ನಾನಿಲ್ಲಿ ಫಿಲ್ಟ್ರು ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ನಾವದು ಒಂದೆಳೆ ಪಾಕ ಬರೋ ತನಕ ಕುದಿಸ್ಕೋಬೇಕು. ಒಂದೆಳೆ ಪಾಕ ಬಂದಮೇಲೆ, ಇನ್ನೂ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಬೇ ಇನ್ನೊಂದು ಚೂರು ಬರಬೇಕದು ಪಾಕ. ಪಾಕ ಏನಕ್ಕೆ ಅಂತ ಅಂದರೆ ಒಂದು ಅದು ಪಾಕ ಬಂದರೆ ನಮಗೆ ಬೇಗ ಕರದಂಟು ರೆಡಿ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಒಂದೆಳೆ ಪಾಕನ ನೀಟಾಗಿ ತೊಗೋಬೇಕು. ಸೊ ಅದಾದ ನಂತರ ಅದು ಒಂದೆಳೆ ಪಾಕ ಬಂದಿದೆ, ಅದಕ್ಕೆ ನಾನಿಲ್ಲಿ ಕೊಬ್ಬರಿ ಸೇರಿ ಹಾಕೋತಾ ಇದ್ದೀನಿ. ಕೊಬ್ಬರಿನ ತುರಿದಿರೋಂಥ ಕೊಬ್ಬರಿನ ಅದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಕೊಬ್ಬರಿ ಜಾಸ್ತಿ ತೊಗೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ಕೊಬ್ಬರಿ ಕ್ವಾಂಟಿಟಿನ ಕಡಿಮೆ ಮಾಡಿ ನೀವು ಬೇರೆ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಬೋದು. ನಿಮಗೆ ಕೊಬ್ಬರಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಅಂದರೆ, ಇಷ್ಟ ಆಗಲ್ಲ ಅಂದರೆ ಕೊಬ್ಬರಿ ಕ್ವಾಂಟಿಟಿನ ನೀವು ಕಡಿಮೆ ಮಾಡಿ ಡ್ರೈ ಫ್ರೂಟ್ಸ್ಗಳನ್ನ ಜಾಸ್ತಿ ಹಾಕೋಬೋದು. ನಾನಿಲ್ಲೆಲ್ಲ ಕೊಬ್ಬರಿ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಕಟ್ ಮಾಡಿಟ್ಕೊಂಡಿರುವಂಥ ಖರ್ಜೂರನ ಮತ್ತು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ದ್ರಾಕ್ಷಿ ಹಾಕೋತಾ ಇದ್ದೀನಿ. ಸೊ ಈ ದ್ರಾಕ್ಷಿ ಎಲ್ಲ ಹಾಕಿದ್ಮೇಲೆ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಮಿಕ್ಸ್ ಮಾಡಿ ಅದನ್ನ ಹಾಗೇನೆ ತಳ ಹತ್ತದ ಹಾಗೆ ಅದನ್ನ ಕೆದಕ್ತಾ ಇರಿ. ಸೊ ಅದು ಕನ್ಸಿಸ್ಟೆನ್ಸಿ ಬರೋ ತನಕನೂ ನಾವು ಹೀಗೆ ಮಾಡಬೇಕು, ಇಲ್ಲಾಂದರೆ ತಳ ಸಿಯೋ ಚಾನ್ಸಸ್ ಇರುತ್ತೆ.
ನೋಡಿ, ಇಲ್ಲಿ ನಾನು ಇಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಒಂಚೂರು ಕನ್ಸಿಸ್ಟೆನ್ಸಿ ಬರ್ತಾ ಇದೆ, ಅದು ಪಾಕ ಎಲ್ಲ ಸೆಟ್ ಆಗ್ತಾ ಇದೆ ಅಂತ ಅಂದಾಗ ನಾವು ಅದಕ್ಕೆ ತುಪ್ಪ ಮತ್ತು ಗಸಗಸೆ ಹಾಕಬೇಕು. ಹಾಕಿದ ನಂತರ ಅದಕ್ಕೆ ಏಲಕ್ಕಿನೂ ಕೂಡ ಆಗಲೇ ಹಾಕಿ ಚೆನ್ನಾಗಿ ಇವೆಲ್ಲನೂ ಮಿಕ್ಸ್ ಮಾಡಿ ಪುನಃ ನಾವು ಅದು ತಳ ಹಿಡಿ ಹಿಡಿದ ರೀತಿ ತಳ ಹತ್ತೋ ಹತ್ತದ ಹಾಗೆ ಅದನ್ನ ಕೆದಕಬೇಕು. ಸೊ ಆ ನಂತರ ನೋಡಿ, ಇಲ್ಲಾಗಲೇ ಬರ್ತಾ ಇದೆ, ಇದು ನೀಟಾಗಿ ಬರ್ತಾ ಇದೆ ನೋಡಿ, ತಳ ಬಿಟ್ಕೊಳ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಆಗ್ತಾ ಇದೆ. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ಇನ್ನೊಂದು ಇನ್ನೊಂದು ಚೂರು ಅದು ಎಲ್ಲ ಪೂರ್ತಿ ನೀಟಾಗಿ ಬಿಟ್ಕೊಳ್ಳೋ ತನಕ ಅದನ್ನು ಕೆದಕಿ ನೀಟಾಗಿ ಬರ್ತಾ ಇದೆ ಇಲ್ಲಿ. ಸೊ ನಿಮ್ಗೆ ಇದನ್ನು ಮಾಡೋದಕ್ಕೆ ಒಂದು ಎಲ್ಲ ಕೊಬ್ಬರಿ ತುರಿಯೋದ್ರಿಂದ ಹಿಡಿದು ಎಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆದರೆ ನಮ್ಗೆ ಇಲ್ಲಿ ಕರದಂಟು ರೆಡಿ ಆಗುತ್ತೆ. ತುಂಬ ಏನು ಕಷ್ಟ ಇಲ್ಲ. ಸೊ ಒಂದು ಸತಿ ಟ್ರೈ ಮಾಡಿ ನೀವು ಹೇಗಿದೆ ಅಂತ ಕಮೆಂಟ್ ಮಾಡಿ. ಆಗಿದೆ ಇಲ್ಲಿ ನೋಡ್ ನೋಡಿಕೊಂಡು ಇದನ್ನೊಂದು ಸತಿ ನೋಡಿಕೊಂಡು ಅದನ್ನು ಉಂಡೆ ಕಟ್ಟೋದಕ್ಕೆ ಆಗುತ್ತಾ ಅಂತ ಒಂದು ಸತಿ ಚೆಕ್ ಮಾಡಿ ನೀವು ಅದನ್ನ ಇಳಿಸ್ಕೊಳ್ಳಿ. ಇಲ್ಲಾಂದರೆ ಪೂರ್ತಿ ಪೂರ್ತಿ ಅದು ನಾವು ಬಾಣಲೆಯಿಂದ ಹಿಂಗೆ ಕೆ ಬಿಡ್ ಬಿಡಬೇಕದು. ಸೊ ನೀಟಾಗಿ ಬರ್ತಾ ಇದೆ ಈಗ. ಇದಾದ ನಂತರ ಅದನ್ನ ನಾವು ಒಂದು ಪ್ಲೇಟ್ಗೆ ಹಾಕೋಬೇಕು. ಪ್ಲೇಟ್ಗೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ಅದನ್ನೆಲ್ಲ ಪೂರ್ತಿ ಸವರ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ತಳ ಅದು ಹಿಡ್ಕೋಬಾರ್ದಂತ ಅಂದ್ಬಿಟ್ಟು, ಅದ್ರದ್ದು ಪಾಕ ಎಲ್ಲ ತಟ್ಟೆಗೆ ಅಂಟ್ಕೋಬಾರ್ದಂತ ಅಂದ್ಬಿಟ್ಟು ನಾನು ತುಪ್ಪ ಸವರಿದ್ದೀನಿ. ನೋಡಿ, ಇಲ್ಲಿ ನೀಟಾಗಿ ಬರ್ತಾ ಇದೆ. ಇಲ್ಲಿ ಉಂಡೆ ಕಟ್ಟೋದಕ್ಕೆ ನಾವು ಬಿಸಿನೇ ಉಂಡೆ ಕಟ್ಟಕ್ಕೆ ಹೋಗಬಾರ್ದು, ಯಾಕಂದರೆ ಕೈ ಸುಟ್ಬಿಡುತ್ತೆ. ಸೊ ಅದೊಂದು ಸ್ವಲ್ಪ ಆರಲಿ, ಆರದ್ಮೇಲೆ ನಾವಿಲ್ಲಿ ಉಂಡೆಗಳನ್ನ ಕಟ್ಕೋಬೋದು. ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ನಾನಿಲ್ಲಿ ಇಪ್ಪತ್ತ ಮೂರಿಂದ ಇಪ್ಪತ್ತ್ನಾಲ್ಕು ಉಂಡೆಗಳು ರೆಡಿಯಾಗಿದೆ. ಸೊ ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.